ಮಹಾನಗರ ಪಾಲಿಕೆಗೆ ಹೆಸ್ಕಾಂನಿಂದ ಬರೋಬ್ಬರಿ ಹದಿನೇಳು ಕೋಟಿ ಎನ್ಒಿ ಹಣ ಕಟ್ಟಬೇಕಿದೆ ಎಂದ ಪಾಲಿಕೆಯ ಆಯುಕ್ತ ಶುಭಾ ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು ಹತ್ತಾರು ಬಾರಿ ಪತ್ರ ಬರೆದರೂ ಸ್ಪಂದಿಸದ ಹೆಸ್ಕಾಂ ಅಧಿಕಾರಿಗಳಿಗೆ ತೆರಿಗೆ ಉಳಿಸಿಕೊಂಡವರಿಗೆ ವಾರಂಟಿ ಜಾರಿ ಮಾಡಲಾಗುವುದು ಎಂದರು ಬೆಳಗಾವಿ ಮಹಾನಗರ ಪಾಲಿಕೆ ಎಲ್ಲ ಸಾರ್ವಜನಿಕರಿಗೆ ಈ ಮೂಲಕ ತಿಳಿಯಪಡಿಸೋದೇನೆಂದರೆ ಮಹಾನಗರ ಪಾಲಿಕೆಯ ತೆರಿಗೆ ಏನು ಕಟ್ಟಬೇಕಾಗಿದೆ ಸಾರ್ವಜನಿಕರು ಪ್ರೈವೇಟ್ ಎನ್ ಟಿ ಟಿಗಳು ಇನ್ಸ್ಟಿಟ್ಯೂಷನ್ಸು ಆಮೇಲೆ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸು ಆಮೇಲೆ ಸರ್ಕಾರಿ ಕಚೇರಿಗಳು ದಯಮಾಡಿ ಇದು ವಾರ್ಷಿಕ ವರ್ಷ ಮುಗೀತಾ ಬಂದಿದೆ ಮಾರ್ಚ್ ಅಷ್ಟರಲ್ಲಿ ತಮ್ಮ ಎಲ್ಲ ಏನು ಡಿಫಾಲ್ಟರ್ಸ್ ಇದ್ದೀರ ತಾವು ಅವರು ದಯವಿಟ್ಟು ನಮಗೆ ತೆರಿಗೆಯನ್ನು ಕಟ್ಟಬೇಕು ಇದರಿಂದ ನಾವು ಸಾರ್ವಜನಿಕರಿಗೆ ಭಾಳಷ್ಟು ಅನುಕೂಲಕರವಾದ ಅಭಿವೃದ್ಧಿ ಕೆಲಸಗಳನ್ನ ನಾವು ಮಾಡ್ತಾಯಿರ್ತೀವಿ ಹಾಗಾಗಿ ತಾವು ಕಟ್ಟೋ ತೆರಿಗೆ ನಮಗೆ ಭಾಳಷ್ಟು ಮುಖ್ಯ ಆಗಿರುತ್ತೆ ನಾಗರಿಕರಿಗೆ ಒಂದು ತಿಂಗಳು ಕಟ್ಟಿಲ್ಲ ಅಂದರೂ ಟೂ ಪರ್ಸೆಂಟ್ ಬಡ್ಡಿ ನಾವು ವರ್ಷಾನ್ಗಟ್ಟಲೆ ಹಾಕ್ಕೊಂಡ್ಬರ್ತಿರ್ತೀವಿ ಹಾಗಾಗಿ ಒಂದು ಸುವರ್ಣಾವಕಾಶ ಏನಿದೆ ಅಂದರೆ ಏಪ್ರಿಲ್ ತಿಂಗಳಲ್ಲಿ ಐದು ಪರ್ಸೆಂಟ್ ರಿಬೇಟ್ ಇರುತ್ತೆ ಸ ನಮ್ಮ ನಗರಾಭಿವೃದ್ಧಿ ಇಲಾಖೆಯಿಂದ ಅದ ತಾವೆಲ್ಲ ಯೂಸ್ ಮಾಡ್ಕೊಳ್ಬೇಕು ಉಪಯೋಗಿಸ್ಕೋಬೇಕು ಮತ್ತು ಯಾರು ಈ ವರ್ಷದ್ದು ತೆರಿಗೆ ಕಟ್ಟಿಲ್ಲ ದಯಮಾಡಿ ಕಟ್ಟಬೇಕು ಇದರಿಂದ ನಮಗೆ ಅಭಿವೃದ್ಧಿಗೆ ಆಗೋಕ್ಕೆ ಎಲ್ಲ ಕಾರಣಿಭೂರ್ತರು ತಾವೇ ಆಗಿರ್ತೀರಿ ಯಾರ್ಯಾರು ಉಳಿಸ್ಕೊಂಡಿದ್ದಾರೋ ಪ್ರೈವೇಟ್ ಎಂಟಿಟಿ ನಾವು ವಾರಂಟ್ ಸಹಿತ ಜಾರಿ ಮಾಡ್ತೀವಿ ಮತ್ತು ನಾವೇನೀಗಾಗಲೇ ಚಲನ್ನ ನಾವು ಜಾರಿ ಮಾಡಿದ್ದೀವಿ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ಗಳು ಯಾರ್ಯಾರು ಬಾಕಿ ಇಟ್ಟಿದ್ದೀರಿ ಅವ್ರ ಮೇಲೆ ಕ್ರಮ ಅಂತೂ ನಾವು ಖಂಡಿತವಾಗಿ ಈ ಬಾರಿ ಮಾಡೇ ಮಾಡ್ತೀವಿ ಇನ್ನು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಖಾಸಗಿ ಕಂಪನಿಗಳಿಂದಲೂ ಕೋಟ್ಯಾಂತರ ರೂಪಾಯಿ ತೆರಿಗೆ ಬಾಕಿ ಉಳಿಸಿಕೊಂಡಿದೆ ಮೂರು ಕೋಟಿ ಐವತ್ತು ಲಕ್ಷ ರೂಪಾಯಿ ಬಾಕಿ ಉಳಿಸಿಕೊಂಡಿರೋ ವೇಗ ಹೆಲ್ಮೆಟ್ ಕಂಪನಿ ಬಾಕಿ ತೆರಿಗೆ ಪಾವತಿಸುವಂತೆ ಎರಡನೆಯ ನೋಟಿಸ್ ಜಾರಿಗೆ ಮುಂದಾಗಿದ್ದೇವೆ ಎಂದರು ಕೋಟ್ಯಾಂತರ ರೂಪಾಯಿ ತೆರಿಗೆ ಬಾಕಿಯಿಂದ ಅಭಿವೃದ್ಧಿ ಕಾಮಗಾರಿಗಳು ಕುಂಠಿತ ಮಾರ್ಚ್ ಅಂತ್ಯದೊಳಗೆ ತೆರಿಗೆ ವಸೂಲಿ ಮಾಡುವುದಾಗಿ ಪಾಲಿಕೆಗೆ ದೊಡ್ಡ ಟಾಸ್ಕ್ ನಿರ್ಮಾಣವಾಗಿದೆ ಎಂದರು